ಎಲ್ರಿಗೂ ಆತ್ಮೀಯ ನಮಸ್ಕಾರಗಳು. ಇವತ್ತಿನ ದಿನ ನಮ್ಮ ಕಾಂಗ್ರೆಸ್ ಸರ್ಕಾರದ ಎರಡು ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ಹಡಗಲಿಯಲ್ಲಿ ಪೂರ್ವಭಾವಿ ಸಭೆಯನ್ನು ಆಯೋಜಿಸಿದ್ದೀವಿ. ಈ ಸಭೆಯಲ್ಲಿ ಪಾಲ್ಗೊಂಡಿರುವಂತಹ ಶ್ರೀ ಕೊಟ್ರೇಶ್ ಅವರೇ ಮತ್ತು ನಮ್ಮ ದಾವಣಗೆರೆ ಜಿಲ್ಲೆಯ ಅಧ್ಯಕ್ಷರಾದ ಮಂಜಪ್ಪನವರೇ ಹಾಗೂ ಈಗ ತಾನೇ ನಿಮ್ಮನ್ನು ಉದ್ದೇಶಿಸಿ ಮಾತನಾಡಿದಂತಹ ಭರತ್ ಪಿ ಟಿ ಅವರೇ ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ನಮ್ಮ ಇನ್ನೊಬ್ಬರು ಬ್ಲಾಕ್ ಅಧ್ಯಕ್ಷರು ಹನುಮಂತಪ್ಪನವರಿದ್ದೀರಾ ಮತ್ತು ಎಲ್ಲ ಮಹಿಳಾ ಕಾಂಗ್ರೆಸ್ನವರಿದ್ದೀರಾ, ಕಾಂಗ್ರೆಸ್ ಪಕ್ಷದ ಎಲ್ಲ ಗ್ಯಾರಂಟಿ ಸಮಿತಿಯ ಪದಾಧಿಕಾರಿಗಳು, ಅಧ್ಯಕ್ಷರು, ಉಪಾಧ್ಯಕ್ಷರಿದ್ದೀರಾ, ಮತ್ತು ನಮ್ಮ ಹರಪನಹಳ್ಳಿ ಕ್ಷೇತ್ರದಿಂದನೂ ಕೂಡ ಅರಸೀಕೆರೆಯಿಂದ ಸಾಕಷ್ಟು ಜನ ಲೀಡರ್ಸ್ ಬಂದಿದ್ದೀರಾ. ಒಟ್ಟಾರೆ ಕಾಂಗ್ರೆಸ್ ಪಕ್ಷ ಅಂದರೆ ಒಂದು ಕುಟುಂಬ, ಅದನ್ನು ಸಾಬೀತು ಮಾಡಿದ್ದೀವಿ ಇವತ್ತು. ಹರಪನಹಳ್ಳಿ ಅನ್ನೋಂಗಿಲ್ಲ, ಹಡಗಲಿ ಅನ್ನೋಂಗಿಲ್ಲ, ನಾವೆಲ್ಲರೂ ಕಾಂಗ್ರೆಸ್ ಪಕ್ಷದವರು, ನಾವೆಲ್ಲರೂ ಒಂದು ಕುಟುಂಬದವರು ಅಂತ. ನಾನು ಚುನಾವಣೆಯಲ್ಲಿ ಫಸ್ಟ್ ಹರಪನಹಳ್ಳಿ ಕ್ಷೇತ್ರದ ಚುನಾವಣೆಯಲ್ಲಿ ಪರಮೇಶ್ವರ್ ಅವರು, ಮಲ್ಲಿಕಾರ್ಜುನವರು ಒಂದು ಕಡೆ ಹೋಗೋರು ಚುನಾವಣೆ ಸಂದರ್ಭದಲ್ಲಿ, ನನ್ನ ಜೊತೆ ಮಾತ್ರ ಭರತ್ ಅವರು ಬಂದಿದ್ರು. ಸೊ ಆದ್ದರಿಂದ ನಾನು ಭರತ್ ಅವರಿಗೆ ನಿಮ್ಮ ಮನೆ ಎಲ್ಲಿರೋದು ಅಂದೆ, ಹರಪನಹಳ್ಳಿ ಎಲ್ಲ ಇಲ್ಲಿ ಅಂತ. ಇಲ್ಲಿ ಚುನಾವಣೆಗೋಸ್ಕರ ಆಫೀಸ್ ಮಾಡ್ಕೊಂಡಿದ್ದೀನಿ ಅಕ್ಕರೆ, ಊರು ನಮ್ಮ ಮನೆ ಇರೋದು ಹರಪನಹಳ್ಳಿ ಕ್ಷೇತ್ರದಲ್ಲೇ ಅಂತ ಹೇಳಿದರು. ಅವ್ರ ತಾಯಿ ಮನೆಗೂ ಹೋಗಿದ್ದೀನಿ. ಒಂದು ಖಾಸಗಿ ಕಾರ್ಯಕ್ರಮಕ್ಕೆ ಹರಪನಹಳ್ಳಿಯಲ್ಲಿ ಹೋದಾಗ ಪರಮೇಶ್ವರ್ ಅವ್ರ ಮನೆಗೆ ಹೋಗಿ ಅವರ ಮನೆಯವ್ರನ್ನೂ ಕೂಡ ಮಾತಾಡಿಸಿ ಸುಮಾರು ಹೊತ್ತಲ್ಲಿ ಕಳೆದಿದ್ದೆ. ಅವಾಗ ಫಸ್ಟ್ ಟೈಮ್ ಭರತ್ ಅವ್ರು ಭೇಟಿಯಾಗಿದ್ದು, ನಾನು ಸೆಕೆಂಡ್ ಟೈಮ್ ಅವಾಗ ಅನಿಸುತ್ತೆ. ಅವಾಗ ಎಮ್ ಎಲ್ ಎ ಚುನಾವಣೆಗೆ ನಾನು ಟ್ರೈ ಮಾಡ್ತಿದ್ದೀನಿ ಅಂತ ಹೇಳ್ಕೊಂಡಿದ್ರು ಭರತ್ ಅವರು. ಸೊ ಅವಾಗ ಒಳ್ಳೆ ಯುವ ಲೀಡರು, ಒಂದು ಒಳ್ಳೆ ಭವಿಷ್ಯ ಇದೆ ಅಂತ ನನಗೂ ಕೂಡ ಅನಿಸುತ್ತೆ ಭರತ್. ಕಳೆದ ವಾರ ಜಗಳೂರಿನ ಒಂದು ಕಾರ್ಯಕ್ರಮ ಮುಗಿಸ್ಕೊಂಡು ನಾನು ವಾಪಸ್ ಹೋಗುವಾಗ ಭರತ್ ಅವ್ರು ಕೂಡ ಅಲ್ಲಿ ಭೇಟಿ ಮಾಡಿದ್ದೆ ಕ್ರಾಸ್ನಲ್ಲಿ ಕ್ರಾಸ್ನಲ್ಲಲ್ವಾ. ಸೊ ಒಟ್ಟಾರೆ ಎಲ್ಲರೂ ಕೂಡ ಇವತ್ತು ನಮ್ಮ ಸರ್ಕಾರದ ಎರಡು ವರ್ಷನೆಯ ಸಾಧದ ಸಾಧನೆಯ ಕಾರ್ಯಕ್ರಮ, ಅದು ಮುಖ್ಯವಾಗಿ ನಿಮ್ಮ ಜ ಡಿಸ್ಟ್ರಿಕ್ಟ್ನಲ್ಲೇ ನಡಿ ನಡೀತಾ ಇರೋದು, ಹೌದ್ರಾ? ಅದು ಹೆಮ್ಮೆಯ ವಿಷಯ. ಮತ್ತು ಇಲ್ಲಿರುವಂತಹ ನಿಮ್ಮ ಎಂ ಪಿಯವರು ಯಾರು ಹೇಳ್ರಿ? ತುಕಾರಾಮ್ ಅವರು. ಅವರು ನಮ್ಮ ಜೊತೆ, ನಾವು ಇವತ್ತಿನ ದಿನ ಕೇಂದ್ರದಲ್ಲಿ ಹತ್ತು ಜನ ಎಂ ಪಿಗಳಿದ್ದೀವಿ ಕಾಂಗ್ರೆಸ್ ಪಕ್ಷದಿಂದ. ಸೊ ಹತ್ತು ಜನ ಎಂ ಪಿಗಳು ಕೂಡ ನಮಗೆ ಕೇಂದ್ರ ಸರ್ಕಾರದಿಂದ ಏನೇನು ಅನ್ಯಾಯ ಆಗ್ತಾ ಇದೆ ಅಂತ ಮೊನ್ನೆ ದಿಶಾ ಕಮಿಟಿಯಲ್ಲಿ ಸಿದ್ದರಾಮಯ್ಯ ಅವರು ಕೂಡ ಎಲ್ಲ ಸಿ ಇ ಒಗಳನ್ನ ಕರೆದು ಒಂದು ಸಭೆ ಮಾಡಿದರು. ಅದರಲ್ಲಿ ನಾವು ಕೇಂದ್ರ ಸರ್ಕಾರಕ್ಕೆ ಒಂದು ರೂಪಾಯಿ ತೆರಿಗೆ ಹಣ ಸಲ್ಲಿಸಿದರೆ ನಮ್ಮ ಜಿ ಎಸ್ ಟಿ ಕಲೆಕ್ಷನಿಂದ ನಮಗೆ ವಾಪಸ್ ಬರ್ತಾ ಇರೋದು ಕೇವಲ ಹದಿಮೂರು ಪೈಸಾ ಅಂತ ಹೇಳಿದರು. ಸಾಕಷ್ಟು ಯೋಜನೆಗಳು, ಅಪ್ಪರ್ ಭದ್ರಾ ಪ್ರಾಜೆಕ್ಟ್ ಇರ್ಬೋದು, ಇರಿಗೇಷನ್ ಪ್ರಾಜೆಕ್ಟ್ಸು ಮತ್ತು ಬ್ಯಾಂಗ್ಳೂರ್ ಡೆವಲಪ್ಮೆಂಟ್ ಪ್ರಾಜೆಕ್ಟ್ಸು, ಇದೆಲ್ಲದನ್ನು ಕೂಡ ಕೇಂದ್ರ ಸರ್ಕಾರದಿಂದ ಮಲತಾಯಿ ಧೋರಣೆ ಸತತವಾಗಿ ನಡೀತಾ ಇದೆ. ಸೊ ಅದರ ಬಗ್ಗೆ ಸಿ ಎಮ್ ಅವರಾಯಿತು, ಡೆಪ್ಯೂಟಿ ಸಿ ಎಮ್ಮು ಮತ್ತು ಸಂಬಂಧಪಟ್ಟ ಮಿನಿಸ್ಟರ್ಸು ಕೂಡ ಹೋಗಿ ಇಲಾಖೆಯಲ್ಲಿ ಕೇಂದ್ರ ಸರ್ಕಾರದಲ್ಲಿ ಪದೇ ಪದೇ ಹೋಗ್ತಾ ಇದ್ದಾರೆ. ಆದರೂ ಕೂಡ ಅದನ್ನು ಕಡೆಗಣಿಸ್ತಾನೆ ಬರ್ತಾ ಇದ್ದಾರೆ. ಯಾಕೆ ಹೇಳ್ರಿ? ಕೇಂದ್ರದಲ್ಲಿರೋದು ಮೋದಿ ಸರ್ಕಾರ, ಅದನ್ನು ನಮ್ಮ ಜನ ಅರ್ಥ ಮಾಡ್ಕೋಬೇಕು. ಆಮೇಲೆ ಹದಿನೈದು ದಿನದ ಕೆಳಗೆ ನಾವೆಲ್ಲರೂ, ಹದಿನೈದು ದಿನ ಅಲ್ಲ ಇಪ್ಪತ್ತು ದಿನದ ಕೆಳಗೆ ನಾವೆಲ್ಲರೂ ಕೇಂದ್ರ ಸರ್ಕಾರದ ಬೆಲೆ ಏರಿಕೆಯ ನೀತಿ ವಿರೋಧವಾಗಿ ಇಡೀ ಸ್ಟೇಟ್ನಲ್ಲಿ ನಾವೆಲ್ಲರೂ ಸಭೆ ಮಾಡಿದ್ವಿ, ತಾಲೂಕು ಮಟ್ಟದಲ್ಲಿ ಸಭೆ ಮಾಡ್ಕೊಂಡು ಬಂದ್ವಿ. ಇವತ್ತು ನಮಗೆ ವಿರೋಧ ವಿರೋಧ ಪಕ್ಷದವರು ರಾಜ್ಯದಲ್ಲಿ ಅಂದರೆ ಬಿ ಜೆ ಪಿನವರು, ಕೇಂದ್ರದಲ್ಲಿ ವಿರೋಧ ಪಕ್ಷದಲ್ಲಿ ನಾವು ಕೂರಬೇಕಾಗಿದೆ, ರಾಜ್ಯದಲ್ಲಿ ಬಿ ಜೆ ಪಿ ಸರ್ಕಾರ ಇವತ್ತು ವಿರೋಧದಲ್ಲಿದೆ. ನಮ್ಮ ಗ್ಯಾರಂಟಿ ಸರ್ಕಾರ, ಗ್ಯಾರಂಟಿ ಸರ್ಕಾರದ ಯೋಜನೆಗಳನ್ನು ಅವರು ಸತತವಾಗಿ ತಿರಸ್ಕಾರ ಮಾಡಿಕೊಂಡೇ ಬರ್ತಾ ಇದ್ದಾರೆ. ಇದೇನು ಫ್ರೀ ಬಿ ಫ್ರೀ ಬಿ ಅಂತ ಹೇಳ್ತೀವಿ ನಾವು ಇಂಗ್ಲೀಷ್ನಲ್ಲಿ, ಫ್ರೀಯಾಗಿ ಕೊಡ್ತಾ ಇದ್ದೀವಿ, ಇದರಿಂದ ಜನರು ಆಲ್ಸಿಗಳಾಗ್ತಾ ಇದ್ದಾರೆ. ನೀವು ಕೇವಲ ಸಾಮಾಜಿಕ ನ್ಯಾಯದ ಹೋರಾಟ ಬಿಟ್ಟು ಅಭಿವೃದ್ಧಿ ಕಡೆಗೆ ನೀವು ಹೆಚ್ಚಿನ ಗಮನ ಕೊಡ್ರಿ ಅಂತ ನಮಗೆ ಪದೇ ಪದೇ ಬೆರಳಿಟ್ಟು ತೋರಿಸ್ತಾ ಇದ್ದಾರೆ. ಆದರೆ ಇದೇ ಸ ಗ್ಯಾರಂಟಿ ಯೋಜನೆಗಳನ್ನು ಎಲ್ಲೆಲ್ಲಿ ಬಿ ಜೆ ಪಿ ಸರ್ಕಾರದ ಆಡಳಿತ ಇದೆ, ಡೆಲ್ಲಿನಲ್ಲಿರ್ಬೋದು, ಮಹಾರಾಷ್ಟ್ರದಲ್ಲಿರ್ಬೋದು, ನಮ್ಮ ಗ್ಯಾರಂಟಿ ಯೋಜನೆಗಳ ಮಾಡೆಲ್ನ, ಕರ್ನಾಟಕ ಮಾಡೆಲ್ನ ಈ ಸ್ಟೇಟ್ನಲ್ಲಿ ಫಾಲೋ ಮಾಡ್ತಾ ಇದ್ದಾರೆ. ಸೊ ಇದಕ್ಕೆ ನಾವೇನು ಹೇಳ್ಬೇಕ್ರಿ? ಬಿ ಜೆ ಪಿ ಸರ್ಕಾರದ್ದು ಎರಡು ಮುಖಗಳು, ಹೇಳೋದೊಂದು, ಇಲ್ಲಿ ಮಾಡೋದು ಇನ್ನೊಂದು, ನಮ್ಮನ್ನೇ ಫಾಲೋ ಮಾಡ್ತಾ ಇದ್ದಾರೆ. ಅದೇ ರೀತಿ ಪ್ರತಿ ಲೋಕಸಭೆ ಚುನಾವಣೆಯಲ್ಲೂ ಕೂಡ ರಾಹುಲ್ ಗಾಂಧಿ ಅವರು ಜಾತಿ ಗಣತಿ ಬಗ್ಗೆ ಹೇಳಿದರು. ನಮ್ಮ ಸರ್ಕಾರ ಕೇಂದ್ರದಲ್ಲಿ ಬಂತು ಅಂದರೆ ನಾವು ಜಾತಿ ಗಣತಿ ಮಾಡಿಸ್ತೀವಿ ಅಂತ. ಅದನ್ನು ಇವತ್ತು ಕೇಂದ್ರ ಸರ್ಕಾರದಲ್ಲಿ ಮೋದಿಯವ್ರ ಸರ್ಕಾರ ಇವತ್ತು ಜಾತಿ ಗಣತಿ ಮಾಡ್ತೀವಿ ಅಂತ ಹೇಳ್ತಾರೆ. ಅದು ಯಾಕೆ ಅಂದರೆ ಬಿಹಾರ್ನಲ್ಲಿ ಚುನಾವಣೆ ಬರ್ತಾ ಇದೆ ಅಂತ. ಸೊ ಅವ್ರದ್ದು ಏನೇ ಒಂದು ನೀತಿಗಳು ಬಂದರೂ ಕೂಡ ಅದು ಮುಂದೆ ಬರುವಂತಹ ಚುನಾವಣೆಯನ್ನು ಮನಸ್ಸಿನಲ್ಲಿ ಇಟ್ಕೊಂಡು ಅವ್ರು ಮಾಡ್ತಾ ಇರುವಂತಹ ಒಂದು ತೀರ್ಮಾನಗಳು. ಈಗ ಬೆಲೆ ಏರಿಕೆಯಿಂದ ಪೆಟ್ರೋಲ್ ಬೆಲೆ ಇರ್ಬೋದು, ಡೀಸೆಲ್ ಬೆಲೆ ಇರ್ಬೋದು, ಸಿಲಿಂಡರ್ ಬೆಲೆ ಎಲ್ಲ ಹೆಣ್ಮಕ್ಳು ನಮಗೆ ಗೊತ್ತಿದೆ ಅಲ್ವಾ? ನನಗೂ ಗೊತ್ತಿದೆ, ಯಾಕಂದರೆ ಬಿಲ್ ನಾನೇ ಕ್ಲಿಯರ್ ಮಾಡಬೇಕಲ್ಲ. ಒಂದು ಸಿಲಿಂಡರ್ ಬೆಲೆ ಐನೂರ ನಲ್ವತ್ತು ಕೊಡಬೇಕು, ಈಗ ಎಂಟುನೂರು, ಎಂಟುನೂರ ಐವತ್ತು, ಎಂಟುನೂರ ನಲ್ವತ್ತು ದಾಟಿದೆ. ಸೊ ಈ ಸಿಲಿಂಡರ್ ಬೆಲೆ ಈಗ ಯಾವಾಗ ಕಾಂಗ್ರೆಸ್ ಸರ್ಕಾರ ಇತ್ತು ಹತ್ತು ವರ್ಷದ ಹಿಂದೆ, ಇವತ್ತು ಹನ್ನೊಂದನೇ ವರ್ಷ ಕೇಂದ್ರದಲ್ಲಿ ಬಿ ಜೆ ಪಿ ಬಂದು. ಸೊ ಎರಡು ಅಂದರೆ ಹನ್ನೊಂದು ವರ್ಷದ ಹಿಂದೆ L P G rate, diesel rate, petrol rate ಎಷ್ಟಿತ್ತು, ಇವತ್ತಿನ ದಿನ ಎಷ್ಟಿದೆ, ಮೂರು ಪಟ್ಟು ಜಾಸ್ತಿ ಆಗಿದೆ. ಆವಾಗ ನಾವು ಕಚ್ಚಾ ತೈಲದ ಮೇಲೆ ಸಬ್ಸಿಡಿ ಕೊಡ್ತಾ ಇದ್ವಿ, ಸರ್ಕಾರದಿಂದನೇ ಕೊಡ್ತಾಯಿದ್ರು. ಆದ್ರಿಂದ ಆ ಒಂದು ಬೆಲೆ, ಅದು ಅಮೌಂಟ್, ಒಂದು ಎಲ್ ಪಿ ಜಿದು ಏನು ಅಮೌಂಟ್ ನಾವು ಕಟ್ತೀವಲ್ಲ, ಅದನ್ನು ನಾವು ಡೈರೆಕ್ಟಾಗಿ ನಮಗೆ ಅದು ಕಡಿಮೆ ದುಡ್ಡು ಕಟ್ಟಬೇಕಿತ್ತು, ಯಾಕಂದರೆ ಸರ್ಕಾರ ನಮ್ಮ ಪರವಾಗಿ ಅವ್ರು ಕಟ್ತಾಯಿದ್ರು. ಸೊ ಈ ರೀತಿಯ ನೀತಿಗಳನ್ನು ಕಾಂಗ್ರೆಸ್ ಸರ್ಕಾರ ಮಾಡ್ಕೊಂಡು ಬರ್ತಾ ಇದೆ. ಬಡವರ ಪರವಾಗೇ ನಾವು ಯಾವಾಗಲೂ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇವತ್ತು ಕೇಂದ್ರದಲ್ಲಿ, ವಿಶ್ವದಲ್ಲಿ ಕೂಡ ನಮ್ಮ ಗ್ಯಾರಂಟಿ ಸರ್ಕಾರದ ಯೋಜನೆಗಳನ್ನು ಹೊಗಳ್ತಾ ಇದ್ದಾರೆ. ಈ ಒಂದು ಮಾಡೆಲ್ನ ಬೇರೆ ವಿಶ್ವದಲ್ಲೂ ಕೂಡ ನಾವು ತರಬೇಕು ಜಾರಿಗೆ ಅನ್ನೋ ನಿಟ್ಟಿನಲ್ಲಿ ಅದ್ರ ಬಗ್ಗೆ ಅಧ್ಯಯನ ಮಾಡ್ತಾ ಇದ್ದಾರೆ. ಸೊ ಆ ಒಂದು ಗ್ಯಾರಂಟಿ ಸರ್ಕಾರದ ಎರಡು ವರ್ಷದ ಕಾರ್ಯಕ್ರಮ ಇದೇ ತಿಂಗಳು ಇಪ್ಪತ್ತನೇ ತಾರೀಕು ಹೊಸಪೇಟೆಯಲ್ಲಿ ನಡೀತಾ ಇದೆ. ಆ ಒಂದು ಕಾರ್ಯಕ್ರಮದಲ್ಲಿ ಈಗ ಸುಮಾರು ಕನ್ ಹಕ್ಕುಪತ್ರಕ್ಕೆ ಎರಡು ಸಾವಿರದ ಎಂಟುನೂರ ಇಪ್ಪತ್ತಾರು ಹಕ್ಕುಪತ್ರ ಫಲಾನುಭವಿಗಳನ್ನು ಈಗಾಗಲೇ ಆಯ್ಕೆ ಮಾಡಿದ್ದಾರೆ. ನಂದು ಒಂದೇ ರಿಕ್ವೆಸ್ಟು, ನೀವೆಲ್ಲ ತಾಂಡ ಹಟ್ಟಿಗಳಲ್ಲಿ ನಮ್ಮ ನಾಯಕರು ನೀವು ಕೂಡ ನೇತೃತ್ವ ವಹಿಸ್ಕೊಂಡು ಫಲಾನುಭವಿಗಳ ಜೊತೆಗೆ ಅವರ ಫ್ಯಾಮಿಲಿ ಮೆಂಬರು ಇನ್ನೊಬ್ಬರು ಬರ್ಬೋದು. ಸೊ ಬಸ್ಸಿನ ವ್ಯವಸ್ಥೆ ಎಲ್ಲ ಮಾಡಿದೆ. ಸೊ ನೀವು ಅವ್ರನ್ನ ಹೊಂದಿಸ್ಕೊಂಡು ನಿಮ್ಮ ಹಡಗಲಿ ಕ್ಷೇತ್ರದಿಂದ ನೀವು ಗುರುತಿಸ್ಕೋಬೇಕು, ಇಷ್ಟು ಜನ ನಾವು ಬಂದಿದ್ದೀವಿ ಅಂತ. ನೀವು ಯಾವ ರೀತಿ ಕುಟುಂಬದ ಕಾರ್ಯಕ್ರಮದಲ್ಲಿ ನಾವು ಸಂಭ್ರಮದಿಂದ ಹೊರಟು ಎಲ್ಲರೂ ಆಚರಿಸ್ತೀವಿ, ಅದೇ ರೀತಿ ನಮ್ಮ ಕಾಂಗ್ರೆಸ್ ಸರ್ಕಾರದ ಎರಡು ವರ್ಷದ ಕಾರ್ಯಕ್ರಮವನ್ನು ಕೂಡ ಕುಟುಂಬದ ಕಾರ್ಯಕ್ರಮದ ರೀತಿಯಲ್ಲಿ, ಹಬ್ಬದ ರೀತಿಯಲ್ಲಿ ನಾವೆಲ್ಲ ಆಚರಿಸೋಣ ಅಂತ. ಮತ್ತು ಇದ್ರ ಜೊತೆಗೆ ನಾನು ಹರಪನಹಳ್ಳಿಯಲ್ಲಿ ಖಾಸಗಿ ಕಾರ್ಯಕ್ರಮಕ್ಕೆ ಒಂದು ಗೃಹ ಪ್ರವೇಶ ಕಾರ್ಯಕ್ರಮಕ್ಕೆ ಬಂದಿದ್ದೆ. ಅಲ್ಲಿ ಒಂದು ಐದು ಜನ ಬಂದು, ಅಕ್ಕರೆ ನಾವು ಹಡಗಲಿಯವರು ಅಂತ. ನೀವು ಹರಪನಹಳ್ಳಿ ಕ್ಷೇತ್ರದ ಎಂ ಪಿ ಆಗಿದ್ರು ಕೂಡ ನಮ್ಮ ಎಂ ಪಿ ಅನಿಸುತ್ತೆ ನಿಮ್ಮನ್ನು. ಯಾಕಂದರೆ ಇಲ್ಲಿ ನಾವು ಅಪ್ಪಾಜಿಯವರಾಯಿತು, ಮಲ್ಲಿಕಾರ್ಜುನ ಅವರಾಯಿತು, ಶಾಮನೂರ್ ಕುಟುಂಬದವರು ಯಾರೇ ಬಡವರು ನಮ್ಮ ಹತ್ರ ಬಂದರೂ ಕೂಡ ನೀವು ಈ ಕ್ಷೇತ್ರ ಆ ಕ್ಷೇತ್ರ ಅಂದೇ ನಿಮಗೆ ಸಹಾಯ ಬೇಕಾಗಿದೆ ಅನ್ನೋ ನಿಟ್ಟಿನಲ್ಲಿ ಮಾನವೀಯತೆಯಿಂದ ನಾವು ಜನರ ಸೇವೆ ಮಾಡಲಿಕ್ಕೆ ಇವತ್ತಿನ ದಿನ ಮುಂದಾಗಿದ್ದೀವಿ. ಅದನ್ನು ಜನರ ಅರ್ಥ ಮಾಡ್ಕೊಳ್ತಾ ಇದ್ದಾರೆ. ಇವತ್ತು ಭರತ್ ಕೂಡ ಅದನ್ನೇ ಹೇಳಿದರು, ಮಲ್ಲಿಕಾರ್ಜುನ ಅವರು ಮತ್ತು ಶಾಮನೂರ್ ಕುಟುಂಬದ ಒಡನಾಟದ ಬಗ್ಗೆ ಹೇಳಿದರು. ಇಲ್ಲಿರುವ ಪ್ರತಿಯೊಬ್ಬರು ಕೂಡ ನಿಮಗೆ ಯಾವುದೇ ಒಂದು ಸಮಸ್ಯೆ ಇದ್ದರೂ ಶಾಮನೂರ್ ಮನೆಯ ಬಾಗಿಲು ಮನಸ್ಸು ಯಾವಾಗಲೂ ತೆರೆದಿದೆ. ನಮ್ಮ ಮನೆಗೆ ಬರ್ರಿ, ನಿಮ್ಮ ಸಮಸ್ಯೆಗಳಿಗೆ ನಾನು ಎಂ ಪಿ ಆಗಿ ಜೊತೆಗೆ ಉಸ್ತುವಾರಿ ಸಚಿವರು ಅಪ್ಪಾಜಿಯವರು ಸ್ಪಂದಿಸ್ತೀವಿ ಅಂತ ಹೇಳಿ ಈ ಒಂದು ಎರಡು ವರ್ಷದ ಕಾರ್ಯಕ್ರಮ ಅತ್ಯಂತ ಯಶಸ್ವಿ ಆಗಬೇಕು. ಯಶಸ್ವಿ ಆಗಲು ನಮ್ಮ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರಿರ್ಬೋದು, ಆಮೇಲೆ ಮಹಿಳಾ ಕಾಂಗ್ರೆಸ್ಸು, ಯೂತ್ ಕಾಂಗ್ರೆಸ್ಸು, ಇವತ್ತು ಮೀಡಿಯಾ ಇನ್ಚಾರ್ಜ್ ಇದೆಲ್ಲ, ಸೋಷಿಯಲ್ ಮೀಡಿಯಾ ಇನ್ಚಾರ್ಜ್ ನೀವು ಎಲ್ಲರೂ ಕೂಡ ಇದ್ರ ಬಗ್ಗೆ ಹೆಚ್ಚು ನಿಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಇದ್ರ ಬಗ್ಗೆ ಹೆಚ್ಚು ಸರ್ಕ್ಯುಲೇಟ್ ಮಾಡಿ ಈ ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ನಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ನಮ್ಮ ಒಂದು ನಂಬಿಕೆ ವಿಶ್ವಾಸವನ್ನು ಕಾಂಗ್ರೆಸ್ ಸರ್ಕಾರಕ್ಕೆ ಇವತ್ತಿನ ದಿನ ತೋರಿಸ್ಬೇಕಾಗಿದೆ. ಈಗ ಬೆಲೆ ಏರಿಕೆ ನೀತಿ ಬಗ್ಗೆ ಭಾಳಷ್ಟು ಹೇಳ್ತಾರೆ. ಸರ್ಕಾರ ಫ್ರೀ ಬಸ್ ಕೊಟ್ಟಿದೆ, ಎರಡು ಸಾವಿರ ರೂಪಾಯಿ ಹೆಣ್ಮಕ್ಳಿಗೆ ಕೊಡ್ತಾ ಇದೆ, ಹತ್ತು ಕೆ ಜಿ ಅಕ್ಕಿ ಕೊಡ್ತಾ ಇದೆ, ಮತ್ತೆ ಇನ್ನೂರು ಯೂನಿಟ್ ಕರೆಂಟು. ಇದರ ಜೊತೆಗೆ ಡಿಗ್ರಿ ಮಾಡಿರೋರಿಗೆ, ಡಿಪ್ಲೊಮಾ ಮಾಡಿರೋರಿಗೆ ಮೂರು ಸಾವಿರ, ಒಂದೂವರೆ ಸಾವಿರ ರೂಪಾಯಿ ಕೊಡ್ತಾ ಇದೆ. ಯಾಕೆ ಇದೆಲ್ಲ ಕೊಡ್ತಾ ಇದ್ದೀವಿ? ಬಿ ಜೆ ಪಿ ಸರ್ಕಾರದಿಂದ ಬೆಲೆ ಏರಿಕೆ ಆಗಿ ಆಗಿ ಬಡವರಿಗೆ ಕೆಲಸ ಇಲ್ಲ ಇವತ್ತಿನ ದಿನ. ಅದ್ರ ಜೊತೆಗೆ ಇನ್ಫ್ಲೇಷನಿಂದ ಇಷ್ಟೊಂದು ಹೊರೆ ಆಗ್ತಾ ಇದೆ. ಆದ್ದರಿಂದ ಬಡವರಿಗೆ ಅನುಕೂಲ ಆಗಬೇಕು ಅಂತಲೇ ಈ ಒಂದು ಗ್ಯಾರಂಟಿ ಸ್ಕೀಮ್ಸ್ನ ನಾವು ಬಡವರಿಗೋಸ್ಕರ ತಗೊಂಡು ಬಂದಿರೋದು. ಚುನಾವಣೆಯ ಸಂದರ್ಭದಲ್ಲಿ ನಾನು ಕೂಡ ಬಸ್ನಲ್ಲಿ ಫ್ರೀಯಾಗಿ ಓಡಾಡಿದ್ದೆ ಒಂದಿನ. ಸೊ ಎಲ್ಲ ಮಹಿಳೆಯರನ್ನ, ಅಲ್ಲಿರೋ ಪುರುಷರನ್ನ ಎಲ್ಲರನ್ನೂ ಮಾತಾಡಿಸಿದೆ. ಮಾತಾಡಿಸಿ ಮಹಿಳೆಯರೆಲ್ಲರೂ ಭಾಳ ಸಂತೋಷವಾಗಿದ್ದರು. ಒಂದು ಒಳ್ಳೆ ಸ್ಕೀಮು, ನಮಗೆ ಕೆಲ್ಸಕ್ಕೆ ಹೋಗಬೇಕು ಅಂದರೆ ಬಸ್ಸಿಂದು ಟಿಕೆಟ್ ತಗೋಬೇಕಾಗಿಲ್ಲ, ಆ ದುಡ್ಡು ಉಳಿಸ್ಕೊತೀವಿ ಅಂತ. ಅದೇ ರೀತಿ ನಮ್ಮ ಕ್ಷೇತ್ರದಲ್ಲಿ ದಾವಣಗೆರೆ ಸಿಟಿನಲ್ಲಿ ಹೈಯರ್ ಎಜುಕೇಷನ್, you Davanagere ಯೂನಿವರ್ಸಿಟಿನಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇರುವಂಥ ಸ್ಟೂಡೆಂಟ್ಸು ಕೂಡ ಯುಗಾದಿ ಹಬ್ಬ ಇದೆ. ಕಳೆದ ಚುನಾವಣೆ ಅಂದರೆ ಯುಗಾದಿ ಟೈಮ್ನಲ್ಲಿ ನಾನು ಕ್ಯಾನ್ವಸಿಂಗ್ ಮಾಡ್ತಾ ಇದ್ದಿದ್ದು. ಸೊ ಅವಾಗ ಹಬ್ಬಕ್ಕೆ ಅಪ್ಪಾಜಿ ಅಮ್ಮನ ಮನೆಗೆ ಹೋಗಬೇಕು, ಸೊ ಹಂಗಾಗಿ ಫ್ರೀ ಬಸ್ ಸರ್ವಿಸ್ ಇದೆ ಎಲ್ಲ, ಹಾಗಾಗಿ ಹೋಗ್ತಾ ಇದ್ದೀನಿ ಅಂತ ಅವಳು ಕೂಡ ಸಂತೋಷ ವ್ಯಕ್ತಪಡಿಸಿದ್ಲು. ತೊಂದರೆ ಆಗಿದ್ದು ಒಬ್ರಿಗೆ ಅಷ್ಟೇ, ಯಾರಿಗೆ ಹೇಳ್ರಿ? ಎಲ್ಲ ಗಂಡು ಮಕ್ಳಿಗೆ. ಸೊ ಆದ್ರಿಂದ ಆದ್ರ ಗಂಡು ಮಕ್ಳು ಕೂಡ ಸಂತೋಷವಾಗಿ ಹೇಳ್ತಾರೆ, ಯಾರು ಕೂಡ ನಮ್ಮೊಂದು ಕೈ ಚಾಚಲ್ಲ ದುಡ್ಡಿಗೋಸ್ಕರ, ಈಗ ಅವರೇ ಆರಾಮಾಗಿ. ಇನ್ನೊಂದು ವಿಶೇಷ ಹೇಳಬೇಕಾಗಿದೆ, ಈಗ ಎರಡು ಸಾವಿರ ರೂಪಾಯಿನ ನಮ್ಮ ಕ್ಷೇತ್ರದಲ್ಲಿ, ಹೊನ್ನಾಳಿ ಕ್ಷೇತ್ರದಲ್ಲಿ ಮಲ್ಲಿಗೇನಹಳ್ಳಿ ಅಂತ ಒಂದು ಊರಿದೆ, ಅಲ್ಲಿ ನಾನ್ನೂರ ಐವತ್ತು ಕುಟುಂಬ ಕುಟುಂಬದ ಮಹಿಳೆಯರು ಎರಡು ಸಾವಿರ ರೂಪಾಯಿನ ಕಲೆಕ್ಟ್ ಮಾಡಿಕೊಂಡು ಒಂದು ಆಂಜನೇಯ ದೇವಸ್ಥಾನದ ಕಳಸದ ಕೆಲಸಕ್ಕೆ ದುಡ್ಡು ಕೊಟ್ಟಿದ್ದಾರೆ. ನೀವು ಕೂಡ ಎಷ್ಟಾಗುತ್ತೆ ಕ್ಯಾಲ್ಕುಲೇಟ್ ಮಾಡಿರಿ, ನಾನ್ನೂರೈವತ್ತು ಇಂಟು ಎರಡು ಸಾವಿರ ಎಷ್ಟಾಯ್ತು ರೀ? ಒಂಬತ್ತು ಲಕ್ಷ ರೂಪಾಯಿ. ಸೊ ಆ ಒಂದು ಗ್ರಾಮದಲ್ಲಿ ಒಂಬತ್ತು ಲಕ್ಷ ರೂಪಾಯಿನ ಕೂಡಿಟ್ಟು ದೇವಸ್ಥಾನಕ್ಕೆ ಕೊಟ್ಟಿದ್ದಾರೆ. ಸೊ ಗ್ಯಾರಂಟಿ ಸರ್ಕಾರದ ಎರಡು ಸಾವಿರ ರೂಪಾಯಿ ದುಡ್ಡು ಮಹಿಳೆ ಕೇವಲ ತನ್ನ ಕುಟುಂಬದ ಮಕ್ಕಳ ಫೀಸಿಗೆ ಅಷ್ಟೇ ಅಲ್ಲ, ಅಥವಾ ತನ್ನ ದಿನಬಳಕೆ ವಸ್ತು ಇರ್ಬೋದು, ಅಥವಾ ಕೂಡಿಟ್ಟು ಒಂದು ಫ್ರಿಡ್ಜ್ ಅಂತೆ ವಾಷಿಂಗ್ ಮೆಷಿನ್ ತಗೊಳ್ಳಿಕ್ಕೆ ಅಷ್ಟೇ ಬಳಸಲ್ಲ, ಸಮಾಜದಲ್ಲಿರುವಂತಹ ಅಭಿವೃದ್ಧಿಗೂ ಕೆಲಸಕ್ಕೂ ಕೂಡ ಕೊಡಬಲ್ಲಳು ಅಂತ ಆತ್ಮವಿಶ್ವಾಸವನ್ನ ಮಹಿಳೆಯರಲ್ಲಿ ಹುಟ್ಟಿಸುವಂತಹ ಒಂದು ಒಳ್ಳೆಯ ಯೋಜನೆ. ಆದ್ರಿಂದ ಇದನ್ನೆಲ್ಲ ನಾವು ಜನರಿಗೆ ಮುಟ್ಟಿಸ್ಬೇಕಾಗಿದೆ ಇವತ್ತಿನ ದಿನ. ಸರ್ಕಾರದ ಗ್ಯಾರಂಟಿ ಯೋಜನೆಗಳು, ಬೆಲೆ ಏರಿಕೆ ಮತ್ತೆ ಕೇಂದ್ರ ಸರ್ಕಾರದ ಮಲತಾಯಿ ಧೋರಣೆ. ನಮಗೆ ಯಾವ ರೀತಿ ಕೇಂದ್ರ ಸರ್ಕಾರದಿಂದ ಏನೇ ಒಂದು ಸೆಂಟ್ರಲಿ ಸ್ಪಾನ್ಸರ್ಡ್ ಸ್ಕೀಮ್ಸ್ ಅಂತ ಇರುತ್ತೆ, ಅದನ್ನು ಫಾರ್ಟಿ ಸಿಕ್ಸ್ಟಿ ರೇಷಿಯೋದಲ್ಲಿ, ನಲವತ್ತು ಅರವತ್ತು ರೇಷಿಯೋದಲ್ಲಿ ಹಣಕಾಸು ಬಿಡುಗಡೆ ಆಗಬೇಕಾಗಿರುತ್ತೆ ಕೇಂದ್ರದಿಂದ. ರಾಜ್ಯ ಸರ್ಕಾರದಿಂದ ಹಣ ಬಿಡುಗಡೆ ಆಗ್ತಾ ಇದೆ, ಕೇಂದ್ರದಿಂದ ಬಿಡುಗಡೆ ಮಾಡ್ತಾ ಇರುವಂತಹ ಹಣ ಸತತ ಐವತ್ತು ಪರ್ಸೆಂಟ್ ಕಡಿಮೆ ಆಗ್ತಾ ಇದೆ ವರ್ಷ ವರ್ಷ. ನಾವಾಗಲೇ ಕೆಲಸ ಶುರು ಮಾಡಿರ್ತೀವಿ, ಅದು ನಮ್ಮ ಜಲ್ ಜೀವನ್ ಮಿಷನ್ ಕಾರ್ಯಕ್ರಮ ಇರ್ಬೋದು, ಅಥವಾ ಉದ್ಯೋಗ ಖಾತ್ರಿ ಯೋಜನೆ ಇರ್ಬೋದು, ಅಥವಾ ನಮ್ಮ ಮಹಿಳೆಯರ ಸ್ವಸಹಾಯ ಸಂಘದ ಮಹಿಳೆಯರ N R L M scheme ಅಂತ ಹೇಳ್ತೀವಲ್ಲ, ಆ ಎಲ್ಲ ಯೋಜನೆಗಳಿಗೆ ನಮ್ಮ ರಾಜ್ಯ ಸರ್ಕಾರದಿಂದ ಹಣ ಬಿಡುಗಡೆ ಆಗ್ತಾ ಇದೆ. ಆದರೆ ಕೇಂದ್ರ ಸರ್ಕಾರದಿಂದ ಹಣ ಬಿಡುಗಡೆ ಮಾಡೋದ್ರಲ್ಲಿ ಸತತವಾಗಿ ಡಿಲೇ ಆಗ್ತಾ ಇದೆ, ಜೊತೆಗೆ ಕಡಿತ ಕೂಡ ಆಗ್ತಾ ಇದೆ. ಇದೆಲ್ಲದರ ಬಗ್ಗೆ ಸಿ ಎಂ ಸಿದ್ದರಾಮಯ್ಯ ಅವರು ನಿನ್ನೆ ತಾನೇ ದಿಶಾ ಮೀಟಿಂಗ್ನ ಕಂಡಕ್ಟ್ ಮಾಡಿದ್ರು. ಅದರಲ್ಲಿ ಇದೆಲ್ಲ ವಿಷಯಗಳನ್ನು ಅವರು ಕೂಡ ಹೇಳಿದ್ದಾರೆ. ಆದ್ರಿಂದ ಇವತ್ತಿನ ದಿನ ನಾವು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಪ್ರತಿಯೊಬ್ಬರು ಕೂಡ ಕೇವಲ ಚುನಾವಣೆಯ ಸಂದರ್ಭದಲ್ಲಿ ಈ ವಿಷಯಗಳನ್ನು ಚರ್ಚೆ ಮಾಡೋದಲ್ಲ, ಅದನ್ನ ದಿನವಾ ದಿನಾನು ಈಗ ಪಾರ್ಕ್ನಲ್ಲಿ, ನಮ್ಮ ದಾವಣಗೆರೆ ಸಿಟಿನಲ್ಲಂತೂ ಪಾರ್ಕ್ನಲ್ಲಿ ಕುತ್ಕೊಂಡು ಚರ್ಚೆ ಮಾಡ್ತಾರೆ. ನಿಮ್ಮೂರುಗಳಲ್ಲಿ ನೀವು ಕೂಡ ಗ್ರಾಮಗಳಲ್ಲಿ ಈ ವಿಷಯಗಳ ಬಗ್ಗೆ ಮಾತಾಡಬೇಕಾಗಿದೆ. ನಮ್ಮ ಕರ್ನಾಟಕದಲ್ಲಿರುವಂತಹ ಕಾಂಗ್ರೆಸ್ ಸರ್ಕಾರದ ಕೊಡುಗೆ ಏನಿದೆ, ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದರೆ ಯಾವ ರೀತಿ ನೀತಿಗಳನ್ನು ಜಾರಿಗೆ ತರುತ್ತೆ, ಯಾವ ಸರ್ಕಾರ ಬಂದರೆ ನಮ್ಮ ಸಂವಿಧಾನದ ಸಂರಕ್ಷಣೆ ಆಗತ್ತೆ ಅಂತ ಇವತ್ತಿನ ದಿನ ಪ್ರತಿಯೊಬ್ಬರಿಗೂ ಕೂಡ ನಾವು ಬಿಡಿಸಿ ಬಿಡಿಸಿ ಎಳೆ ಎಳೆಯಾಗಿ ಹೇಳಬೇಕಾಗಿದೆ. ಆ ಕೆಲಸವನ್ನು ನೀವೆಲ್ಲರೂ ಮಾಡ್ತೀರಾ ಅಂದ್ಕೊಂಡು ಈ ಒಂದು ಎರಡನೇ ವರ್ಷದ ಕಾರ್ಯಕ್ರಮ, ಗ್ಯಾರಂಟಿ ಸರ್ಕಾರದ ಎರಡನೇ ವರ್ಷದ ಅಭಿವೃದ್ಧಿ ಜಾರಿಗೆ ತಂದಿರುವಂತಹ ಈ ಕಾರ್ಯಕ್ರಮ ಯಶಸ್ವಿಯಾಗಲಿ. ಜೊತೆಗೆ ಎ- ನಮ್ಮ ಒಂದು ಲಕ್ಷ ಫಲಾನುಭವಿಗಳಿಗೆ ಏನು ಹಕ್ಕುಪತ್ರ ಕೊಡ್ತಾ ಇದ್ದಾರೆ, ಈ ಕಾರ್ಯಕ್ರಮವು ಕೂಡ ಯಶಸ್ವಿಯಾಗಲಿ. ಈ ಒಂದು ಕಾರ್ಯಕ್ರಮದ ಯಶಸ್ಸಿನಲ್ಲಿ ನಾವೆಲ್ಲರೂ ಪಾಲ್ಗೊಂಡು ಕೈ ಜೋಡಿಸ್ಕೊಂಡು ನಮ್ಮ ಕಾಂಗ್ರೆಸ್ ಸರ್ಕಾರ ಮತ್ತೊಂದು ಟರ್ಮ್, ಅಂದರೆ ಮುಂದೆ ನೆಕ್ಸ್ಟ್ ಚುನಾವಣೆ ಬಂದಾಗ ಈ ಕ್ಷೇತ್ರದಲ್ಲೂ ಕೂಡ ಕಾಂಗ್ರೆಸ್ ಎಮ್ ಎಲ್ ಎ ಆಗಲಿ ಅಂತ ಹೇಳಿ ನಾವೆಲ್ಲರೂ ಒಗ್ಗಟ್ಟಾಗಿ ದುಡಿಯೋಣ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಧನ್ಯವಾದಗಳು.